ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಮಾಡಿಕೊಂಡಿದ್ದು, ಜೆಡಿಎಸ್ ಶಾಸಕರು ಎಲ್ಲಿದ್ದಾರೋ ಹಾಗೆ ಜೆಡಿಎಸ್ ಎಲ್ಲಿ ಪ್ರಬಲವಾಗಿದೆಯೋ ಅಲ್ಲಿ ಜೆಡಿಎಸ್ನವರು ಬಿಜೆಪಿ ಪರವಾಗಿ ಕೆಲಸ ಮಾಡಲಿದ್ದಾರೆ ಎಂದು shivamogga ಗ್ರಾಮಾಂತರ ಶಾಸಕಿ ಜೆಡಿಎಸ್ನ ಶಾರದಾ ಪೂರ್ಯನಾಯಕ್ ಹೇಳಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಎಲ್ಲೆಡೆ ಮೈತ್ರಿಯ ಸಮನ್ವಯ ಸಭೆಗಳು ನಡೆಯುತ್ತಿವೆ.
ಯಶಸ್ವಿ
ಸಂಸದರಾಗಿ ರಾಘವೇಂದ್ರ ತಮ್ಮ ಕೈಲಾಗುವಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಮತ್ತೊಮ್ಮೆ ಸಂಸದರಾಗುವ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸೋಣ ಎಂದರು.
ರಾಜ್ಯ ಮಟ್ಟದಲ್ಲಿ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂತಹ ನಮ್ಮ ರಾಷ್ಟ್ರ ನಾಯಕರಾದಂತಹ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಕುಮಾರಣ್ಣರ ಒಂದು ಆದೇಶದ ಮೇರೆಗೆ ಹಾಗೂ ಹೊಂದಾಣಿಕೆ ಅಂತ ಹೇಳಿ ಅವರು ಫೈನಲ್ ಆದ ನಂತರದಲ್ಲಿ ನಾವೆಲ್ಲ ಎಲ್ಲ ಜಿಲ್ಲೆಯಲ್ಲೂ, ನಮ್ಮದು ಒಂದೇ ಜಿಲ್ಲೆಯಲ್ಲ, ಎಲ್ಲ ಜಿಲ್ಲೆಯಲ್ಲೂ ಅಲ್ಲಲ್ಲೇ ನಮ್ಮ ಜೆ ಡಿ ಎಸ್ ಶಾಸಕರು ಎಲ್ಲಿದ್ದಾರೆ ಮತ್ತು ಜೆ ಡಿ ಎಸ್ ಎಲ್ಲಿ ಪ್ರಬಲವಾಗಿ ಇದೆಯೋ ಅಲ್ಲೆಲ್ಲ ರೀತಿಯಲ್ಲೂ ಬಿಜೆಪಿ ಅಭ್ಯರ್ಥಿಗಳಿಗೆ ಕೆಲಸ ಮಾಡ್ತಕ್ಕಂಥದ್ದು ಮತ್ತು ಅವ್ರಿಗೆ ಬೆಂಬಲಿಸ್ತಕ್ಕಂಥದ್ದು ಒಂದು ತೀರ್ಮಾನ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಇವತ್ತು ರಘುಪತಿ ಭಟ್ ಸರ್ ಅವರು, ಧನಂಜಯ ಸರ್ಜಿ ಅವರು ಏನು ನಮ್ಮ ಜಿಲ್ಲೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ, ನನ್ನ ಕ್ಷೇತ್ರದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅವರು ಒಂದು ಜಂಟಿ ಸಭೆಯನ್ನು ಮಾಡಲೇಬೇಕು, ಪತ್ರಿಕಾಗೋಷ್ಠಿ ಮಾಡಲೇಬೇಕು ಅಂತ ನಾನು ಹೇಳಿದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಬಂದಾಗಲೇ ನಾವು ವೇದಿಕೆ ಹಂಚ್ಕೊಂಡಿದ್ವಿ, ಮತ್ತೆ ಇದರ ಅವಶ್ಯಕತೆ ಇದೆಯಾ ಅಂತೇಳಿ, ಇಲ್ಲ ಇಲ್ಲ ಮಾಡೋಣ ಅಂತೇಳಿ ಪಟ್ಟಿಡಿದ್ರು. ಸರಿ ಆಯ್ತಪ್ಪ, ಎಲ್ಲರೂ ಸೇರ್ಕೊಂಡು ಮಾಡ್ತಾನೆ ಇದ್ದೀವಿ ಅಂದಮೇಲೆ ಬರೋದಕ್ಕೆ ನಿಮ್ಮ ಎದುರುಗಡೆ ಬರೋದಕ್ಕೇನು ಭಯ ಇಲ್ವಲ್ಲ ಅಂದ್ಕೊಂಡು ಆಯಿತು ಸರ್ ಮಾಡೋಣ ಅಂತೇಳಿ ಇವತ್ತು ಆ ಹಿನ್ನೆಲೆಯಲ್ಲಿ ಇವತ್ತು ಸೇರ್ಕೊಂಡಿದ್ದೀವಿ ನಾವೆಲ್ಲ. ಇಪ್ಪತ್ತೆ ಪ್ರಾರಂಭ ಅಂತೂ ನಿನ್ನೆ ಹರಿಗೆಯಿಂದ ಪ್ರಾರಂಭ ಮಾಡಿದೆ ನಾನು. ನಿನ್ನೆ ಸಂಜೆ ಹೋಗಿ ಹರಿಗೆ ವಾರ್ಡಿಗೆ ಒಂದು ವಿಸಿಟ್ ಕೊಟ್ಟು, ಇಲ್ಲ ನಮ್ಮ ತೀರ್ಮಾನ ಈ ರೀತಿ ಇದೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಗಿರ್ತಕ್ಕಂಥ ತೀರ್ಮಾನ, ಇದಕ್ಕೆ ನಾವೆಲ್ಲ ಗೌರವ ಕೊಟ್ಟು ಅದು ಆ ರೀತಿಯಲ್ಲಿ ಪಕ್ಷದ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರೋಣ. ಮತ್ತು ಪಕ್ಷದ ಅಭ್ಯರ್ಥಿಗಳು ಸಹ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಜೆ ನಮ್ಮ ಏನು ಸನ್ಮಾನ್ಯ ರಾಘವೇಂದ್ರ ಅವರು ಕಳೆದ ಮೂರು ಬಾರಿ ಈ ಜಿಲ್ಲೆಯವರನ್ನ ಸಂಸದರನ್ನಾಗಿ ಆಯ್ಕೆ ಮಾಡಿಕೊಂಡ್ರೆ ಸಾಕಷ್ಟು ಅವರಿಂದ ಏನು ಸಾಧ್ಯ ಆಗುತ್ತೋ ಮ್ಯಾಕ್ಸಿಮಮ್ ಸರ್ಕಾರ ಅವ್ರದ್ದೇ ಇರೋದ್ರಿಂದ ಅವರು ಸಾಕಷ್ಟು ಪ್ರಯತ್ನ ಪಟ್ಟು ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮುಂದೇನೋ ಆಗ್ತಕ್ಕಂಥದ್ದು ಸಾಕಷ್ಟು ಇದಾವೆ. ಎಲ್ಲ ಹಿನ್ನೆಲೆಯ ದೃಷ್ಟಿಯಲ್ಲಿ ಒಳ್ಳೆಯ ಅಭ್ಯರ್ಥಿನೂ ಇದ್ದಾರೆ, ನಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ತೊಂದರೆ ಇಲ್ಲ ಅನ್ನೋ ಒಮ್ಮತ ನಮ್ಮ ತೀರ್ಮಾನ. ನಮ್ಮ ಪಕ್ಷದ ಬಹಳಷ್ಟು ಜನ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಅದನ್ನ ಅದಕ್ಕೂ ಸಹ ಬೆಂಬಲಿಸಕ್ಕೆ ಅವರು ಸಹ ಎಲ್ಲರೂ ತೀರ್ಮಾನ ತಗೊಂಡ್ರ ಹಿನ್ನೆಲೆಯಲ್ಲಿ ಎಲ್ಲರೂ ಸಂತೋಷದಿಂದ ಅಭ್ಯರ್ಥಿನ ಬೆಂಬಲಿತ ಜೆ ಡಿ ಎಸ್ ಹಾಗೂ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾದಂಥ ಸನ್ಮಾನ್ಯ ರಾಘವೇಂದ್ರ ಅವ್ರನ್ನ ಮತ್ತೊಂದ್ಸರಿ ಸಂಸದಕ್ಕೆ ಕಳಿಸ್ತಕ್ಕಂಥ ತೀರ್ಮಾನ ತೆಗೆದುಕೊಂಡು ಇವತ್ತು ಆ ಹಿನ್ನೆಲೆಯಲ್ಲಿ ತಮಗೂ ಸಹ ಒಂದು ನಮ್ಮ ಪಕ್ಷದ ಸಮನ್ವಯತೆ ಆಗಿದೆ ಅನ್ನೋ ಮೆಸೇಜ್ ಎಲ್ಲಕ್ಕಿಂತ ಮುಖ್ಯ ಮಾಧ್ಯಮದವರ ಪಾತ್ರ ತುಂಬ ಇರುತ್ತೆ. ನಾಳೆ ಮತ್ತೆ ಹೇಗಾದರೂ ಬಹುಶಃ ತಮ್ಗೆ ಗೊತ್ತಿದೆ, ಹಿಂದೆಲ್ಲ ನಾವು ಅವ್ರ ವಿರೋಧವಾಗಿಯೇ ಎಲೆಕ್ಷನ್, ಅದು ಸಹಜನೇ. ರಾಜಕೀಯ ಪಕ್ಷದ ಮುಖಂಡರು, ಜಿಲ್ಲಾಧ್ಯಕ್ಷರು, ನಮ್ಮ ಎಮ್ ಎಲ್ ಸಿ ಆದಂತಹ ಭೋಜಗೌಡ ಸರ್ ಅವರಿದ್ದಾರೆ, ಮಹಿಳಾ ಘಟಕದ ಅಧ್ಯಕ್ಷರು, ಅಧ್ಯಕ್ಷರು, ನಮ್ಮ ಕಾರ್ಯಾಧ್ಯಕ್ಷರು, ಮತ್ತು ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರು ರಾಮಕೃಷ್ಣ ಅವರು ಇದ್ದಾರೆ. ಎಲ್ಲ ಬಿ ಜೆ ಪಿ ಪಕ್ಷದ ಎಲ್ಲ ಪಕ್ ನಮ್ಮ ಮುಖಂಡರುಗಳೆಲ್ಲರೂ ಇವತ್ತು ಸೇರಿಕೊಂಡು ಈ ಸಭೆಯನ್ನು ಮಾಡ್ತಿದ್ದೀವಿ. ನಿಮ್ಮ ಸಹಕಾರ ನಮ್ಮ ಅಭ್ಯರ್ಥಿ ಪರವಾಗಿ ಮಾಧ್ಯಮದವ್ರದ್ದು ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.